ಹಳ್ಳಿಕಾರು ಒಡೆಯ ವರ್ತೂರು ಸಂತೋಷ್ಗೆ ಮತ್ತೊಂದು ಸಂಕಷ್ಟ. ಹುಲಿ ಉಗುರು ಪೆಂಡೆಂಟ್ ಬಳಿಕ ಇದೀಗ ಮತ್ತೊಂದು ಕೇಸ್. ವರ್ತೂರು ಸಂತೋಷ್ರಿಂದ ಪ್ರಾಣಿಗಳ ಸಾಗಾಣಿಕೆ ನಿಯಮ ಉಲ್ಲಂಘನೆ. ವರ್ತೂರು ಠಾಣೆಯಲ್ಲಿ ದಾಖಲಾಯಿತು ಎನ್ಸಿಆರ್. ಒಂದು ಸುತ್ತಿನ ವಿಚಾರಣೆ ಮುಗಿಸಿದ್ದಾರಂತೆ ವರ್ತೂರು ಸಂತೋಷ್. ಕೋರ್ಟ್ ಮೆಟ್ಟಿಲೇರಲು ಮುಂದಾದ ಎಸ್ಪಿಸಿಎ ಆಫೀಸರ್. ಎಫ್ಐಆರ್ ದಾಖಲಾದರೆ ಸಂತೋಷ ಫಿಕ್ಸ್ ಫಿಕ್ಸ್. ಏನಿದು ಪ್ರಕರಣ? ಒಂದು ಕಡೆ ಹಳ್ಳಿಕಾರ್ ರೇಸ್ಗೆ ವರ್ತೂರಿನಿಂದ ಸಿದ್ಧತೆ. ಹಳ್ಳಿಕಾರ್ ಹಸುಗಳ ಸಾಗಾಣಿಕೆ ವೇಳೆ ರೂಲ್ಸ್ ಬ್ರೇಕ್. ಒಂದೇ ಟ್ರಕ್ನಲ್ಲಿ ಬರೋಬ್ಬರಿ 9 ಹೋರಿಗಳ ಸಾಗಾಟ, ಜೊತೆಗೆ ಲಗೇಜಿನ ಕೂಡ ಇಟ್ಟು ಸಾಗಾಟ ಆರೋಪ. ಇದು ಪ್ರಾಣಿ ಹಿಂಸೆ, ಪ್ರಾಣಿಗಳ ಸಾಗಾಟ ನಿಯಮ ಬ್ರೇಕ್ ಆಗಿದೆ. ಎಸ್ಪಿಸಿಎ ಅನಿಮಲ್ ವೆಲ್ಫೇರ್ ಆಫೀಸರ್ ಹರೀಶಿಂದ ದೂರು. ಈ ಸಂಬಂಧ ವರ್ತೂರು ಠಾಣೆಯಲ್ಲಿ ಎನ್ಸಿಆರ್ ದಾಖಲು. ವಿಚಾರಣೆಗೆ ಹಾಜರಾಗಿ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರಂತೆ ವರ್ತೂರು. ಎನ್ಸಿಆರ್ ಮಾಡಿ ಪ್ರಕರಣ ಮುಚ್ಚುವುದು ಬೇಡ, ಎಫ್ಐಆರ್ ಮಾಡಬೇಕೆಂದು ಕೋರ್ಟ್ ಮೆಟ್ಟಿಲೇರಲು ಹರೀಶ್ ಸಿದ್ಧತೆ. ಎಫ್ಐಆರ್ ದಾಖಲಾದರೆ ವರ್ತೂರು ಸಂತೋಷ್ಗೆ ಸಂಕಷ್ಟ ಫಿಕ್ಸ್. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಅದಕ್ಕೆ ಮುಂದೆ ಹಾಕಿ ಎತ್ತು ಗಾಡಿ ಮುಂದಕ್ಕೆ ಹೋದಾಗ ಮುಂದಕ್ಕೆ ಹೋತಾವ ಎತ್ತು ಬಿಚ್ಚು. ಹಾ, ఇప్పుడు పోటీ పేర్ಕೊಂಡು ಅದು ಅಷ್ಟೇ ಅಣ್ಣ. ಅದು ಅಣ್ಣ ಉನ್ವೇತ್ ಇರ್ತಂಗ.
ಬರ್ಲಿ ಜೋರ ಚಪ್ಪಾಳೆ. ನೋಡಕ್ಕೂ ಬಹಳ ಚೆನ್ನಾಗಿದೆ ಅಲ್ವಾ?
ರಾಮಗೊಂಡಹಳ್ಳಿಯ ಎಲ್ಲ ಗ್ರಾಮಸ್ಥರೇ, ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಈ ದಿನ ಹೋರಿಗಳು, ಎತ್ತುಗಳು ನಮ್ಮ ರೈತರ ಬಲಗೈ ಅಂತ ಹೇಳ್ಬೋದು.
ಇದ್ರ ಬಗ್ಗೆ ಹೇಳಲೇಬೇಕು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗಿರ್ತಕ್ಕಂಥ ಬಿತ್ತನೆ ಹೋರಿ ಏಕಲವ್ಯ. ಏಕಲವ್ಯನ ಮಗಳಿದು. ಇದ್ರ ಹೆಸರು ಜಿಂಕೆ ಮತ್ತೆ ಲಕ್ಷ್ಮಿ ಅನ್ಬಿಟ್ಟು ಇದ್ರ ಹೆಸರು. ಇದನ್ನ ನಾನು ಧ್ರುವ ಅಣ್ಣವ್ರಿಗೆ ಗಿಫ್ಟ್ ಮುಖಾಂತರ ನಮ್ಮನೆಯಲ್ಲೇ ಹುಟ್ಟಿದ ಕರ ಇದು, 1 ವರ್ಷದ ಕರ ಇದು. ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಅವ್ರಿಗೆ ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂತ ಅನ್ಕೊಟ್ಟಿದ್ದಕ್ಕಂತ ಏಕಲವ್ಯನ ಮಗಳನ್ನೇ ಇವತ್ತು ಕೊಡ್ತಾ ಇದ್ದೀರಿ. ಅಣ್ಣವ್ರ ಫಾರ್ಮ್ ಅಲ್ಲಿ ಯಾವತ್ತೂ ಇರ್ಬೇಕಿದು. ಇದ್ರ ನೋಡಕ್ಕಾದ್ರೂ ನಾವು ಒಂದು ನೆಪ ಇಟ್ಕೊಂಡು ಅಣ್ಣವ್ರು ನೋಡಕ್ ಹೋಗ್ಬೋದು. ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್, ಜೈ ಧ್ರುವ ಬಾಸ್.
ಮಾರ್ಟಿನ್ ಅನ್ನೋ ಸಿನಿಮಾ ಬಿಡುಗಡೆ ಆಗುತ್ತೆ, ದಯವಿಟ್ಟು ನೋಡಿ. ಇದೇ ವರ್ಷ ಡಿಸೆಂಬರ್ ಕೆಡಿ ಅನ್ನೋ ಸಿನಿಮಾನು ಬಿಡುಗಡೆ ಆಗುತ್ತೆ, ಅದನ್ನು ನೋಡಿ. ಎಲ್ಲ ಕನ್ನಡ ಕಲಾಭಿಮಾನಿಗಳು, ಎಲ್ಲ ಆಕ್ಟರ್ಸ್ಗೂ ಎಂಕರೇಜ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya. ಹೊಡಿಬೇಕು ಅಂತ ಇವರಾಗೆ ಮಚ್ ಕಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನು ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಹಣ ಸುಡೋರೆಲ್ಲ ಬಿಸಿ ಆಗೋಯ್ತಾರಣ. Thank you, thank you so much. Jaya Anjaneya, Jaya Hallikar. Thank you, thank you. Varthur ಅವರು ಲಕ್ಷ್ಮಿ ಮತ್ತೆ ಜಿಂಕೆಯನ್ನ ಕೊಡ್ತಾ ಇದ್ದಾರೆ. ನಮ್ಗೆ ಗಿಫ್ಟ್ ಆಗಿ ಕೊಟ್ಟಿರೋದು ತುಂಬಾನೇ, it is priceless. ತುಂಬಾನೇ ಖುಷಿ ಆಗ್ತಾ ಇದೆ. ನಾನು ಈ ವೇದಿಕೆ ಮೇಲೆ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೋಮಾತೆನ ಯಾರ್ಯಾರು ಸಾಕಿದ್ರೋ ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಅವ್ರು ಯಾರೇ ಆಗಿದ್ರು ಪರವಾಗಿಲ್ಲ, ಎಷ್ಟೇ ಕಷ್ಟದಲ್ಲಿದ್ರು ಪರವಾಗಿಲ್ಲ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ದು ಒಂದು ವಾಡಿಕೆನೂ ಇದೆಯಲ್ಲ, ಗೋವು ಅಂದ್ರೆ ನಮ್ಮ ತಾಯಿ ಅಂತದ್ದು. ಸೊ ತಾಯಿನ ಕೊಟ್ಟಿದ್ದಾರೆ. Thank you so much. I am very very happy. Thank you. Jaya Anjaneya.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.